ತೊಂದರೆ ಇಲ್ಲ. ಟಾಯ್ಲೆಟ್ ಕಾಂಪ್ಲೆಕ್ಸ್ ಗಳನ್ನು ಮೂರ್ ನಾಲ್ಕು ಕಾಂಪ್ಲೆಕ್ಸ್ ಒಳ್ಳೇದು ಮಾಡಿ, ಏನು ಸಮಸ್ಯೆ ಆಗುದಿಲ್ಲ ಸುಬ್ರಹ್ಮಣ್ಯದಲ್ಲಿ. ನೀವು ವ್ಯವಸ್ಥೆ ಆದ್ರೆ ಮಾಡಿ, ಅಷ್ಟು ಮಾಡಿದ್ರೆ ಸಾಕು.
ಸ್ನಾನಕ್ಕೆ ಬೇಕಾದ್ರೆ ನದಿಗೆ ಹೋಗ್ತಾರೆ, ನದಿಗೆ ಹೋಗ್ತಾರೆ.
ಸ್ನಾನ ಮಾಡ್ಲಿಕ್ಕೆ ನದಿಗೆ ಹೋಗ್ತಾರೆ ಜನ. ಅಲ್ಲಿ ಬೇಕಿದ್ರೆ ಡ್ರೆಸ್ಸಿಂಗ್ ರೂಮ್ ಒಂದು ಎರಡು ಜನ ಮಾಡಿ ಕಟ್ಟಿದ್ರೆ ಸಾಕು, ಲೇಡೀಸ್ ಒಂದು ಜೆಂಟ್ಸ್ ಒಂದು ಮಾಡಿದ್ರೆ ಸಾಕು. ಸ್ವಲ್ಪ ಸಮಸ್ಯೆ ಕಮ್ಮಿ ಆದಿತ್ತು ಅಂತ ಹೇಳುದು ನಾನು.
ಈಗ ಈಗ ಬ- ಈಗ ನಾನು ಅಲ್ಲಿ ರಥಬೀದಿಯಲ್ಲಿ ನೋಡಿದೆ, ಅಲ್ಲೊಂದು ಹತ್ತತ್ತು ರಾಶಿ ರಾಶಿ ನಾಯಿಗಳು ಒಂದೊಂದು ಕಡೆ ಮಲಗಿದೆ.
ಟೆನ್ಷನ್ ಇಟ್ಕೊಳ್ಬೇಡಿ.
ಅಲ್ಲ, ಆ ಥರ ಏನಿಲ್ಲ.
ಅಲ್ಲಿ ಹೇಳಿದ್ದು ನಾನು ಎಂತ ಗೊತ್ತುಂಟಾ, ಒಂದು ಮಿಸ್ಕಮ್ಯುನಿಕೇಶನ್ ಆಗಿದೆ ಖಂಡಿತ. ಯಾಕಂತ ಹೇಳಿದ್ರೆ ಎ ಸಿ ಅವರು ಕರೆಯುವಾಗ ನಮಗೂ ಸಹ ಏನು ಹೇಳುದು ನಮ್ಗೆ ಸಹ ಅರ್ಥ ಆಗ್ಲಿಲ್ಲ ಅವಾಗ, ಅರ್ಥ ಆಯ್ತಲ್ಲ. ಒಂದು ಎ ಸಿ ಅಂತ ಹೇಳಿದ್ರೆ ಒಂದು ಅವರಿಗೊಂದು ಪದ, ಅವರ ಪದಕ್ಕಾದ್ರೆ ಒಂದು ಬೆಲೆ ಕೊಡ್ಬೇಕಲ್ವಾ. ಅವ್ರು ಹೇಳಿದ ಒಂದು ಮಾತಿಗೆ ನಾವು ಮೀರಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ. ಆದ್ರೆ ಅದರ ನಂತರ ಬಂದ ಸಮಸ್ಯೆಗಳನ್ನು ಉಂಟಲ್ಲ, ಆವಾಗ ಏನಾಗ್ಬೇಕಿತ್ತು ಅಂತ ಹೇಳಿದ್ರೆ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನು ಅವರು ಒಟ್ಟಿಗೆ ಕರೆಸಿ ಆವಾಗ ಮೀಟಿಂಗ್ ಮಾಡ್ತಿದ್ರೆ ಈ ಸಮಸ್ಯೆಗಳು ಬರ್ತಿರ್ಲಿಲ್ಲ ಖಂಡಿತ. ಅದು ಸರ್ ನಿಮ್ಗೆ ಎಷ್ಟು ಬೇಕು, ಏನ್ ಬೇಕು, ಆವಾಗ ಅಲ್ಲಲ್ಲಿ ಆ ಸಮಸ್ಯೆಗಳ ಬಗೆಹರಿತಿತ್ತು ಅಲ್ಲಿಗೆ.
ನಿಮ್ಮ ನಿಮ್ಮ ಡಿಮಾಂಡ್.
ಇನ್ನು ಮುಂದೆ ಸರ್ ಈ ಸರ್ತಿ ನಾನು ಮೊನ್ನೆ ಮೊನ್ನೆ ಹೇಳಿದೆ ಅವ್ರ ಹತ್ರ ನಾನು, ಸರ್ ಏನಿದ್ರು ಪರವಾಗಿಲ್ಲ, ಆದ್ರೆ ನೆಕ್ಸ್ಟ್ ಟೈಮಿಗೆ ನೀವು ಎಲ್ಲವರನ್ನು ನೀವು ಕರೆಸಿ ನೀವು ಮೀಟಿಂಗ್ ಮಾಡಿ, ಲಾಡ್ಜ್ ಓನರ್ಸ್ ಓನರ್ಸ್ ಅಸೋಸಿಯೇಷನ್ ಒಂದು ಕರೀರಿ ನೀವು, ನಾವೆಲ್ಲರೂ ಬರ್ತೇವೆ ಅಲ್ಲ.
ಮೀಟಿಂಗ್ ಇತ್ತಲ್ಲ, ಮೊನ್ನೆ ಕರೆದಿದ್ದಾರಲ್ಲ,
ನಮ್ಮನ್ನು ಕರೀಲಿಲ್ಲ.
ಯಾರನ್ನು ಕರೀಲಿಲ್ಲ ಮೀಟಿಂಗಿಗೆ, ದೇವಸ್ಥಾನದ ಮೀಟಿಂಗ್ ಆಗುವ ಟೈಮ್ನಲ್ಲಿ ಯಾರನ್ನು ಕರೀಲಿಲ್ಲ, ಯಾರಿಗೂ ಸಹ ಒಂದು ಇನ್ವಿಟೇಷನ್ ಇಲ್ಲ ಇಲ್ಲಿ.
ಎಲ್ಲರನ್ನು ಕರೆದಿದ್ದಾರಲ್ಲ, ನೀವು ಬರ್ಲಿಲ್ಲ ಅಷ್ಟೇ. ಅಧ್ಯಕ್ಷರನ್ನು ಸ್ಟೇಜಲ್ಲಿ ಫಸ್ಟ್ ಕೂತದ್ದು ಅಧ್ಯಕ್ಷರೇ, ಯಾರು ಇರ್ಲಿಲ್ಲ.
ಇತ್ತ
ಪ್ರತ್ಯೇಕ ಮೀಟಿಂಗ್ ಇಲ್ಲ, ಅದರಲ್ಲಿ
ಜಾತ್ರೆ
ಮೀಟಿಂಗ್ ಏನು
ಮೀಟಿಂಗ್ ಮಾಡಿದ್ದು ಅವರು ವೈಯಕ್ತಿಕವಾಗಿ ಮಾಡಿದ್ದು.
ಅದು ಬೇ ಆ, ಒಂದ್ ನಿಮಿಷ ಶಿವರಮಣ, ಅದು ಬೇರೆನೆ ಕರ್ತದ್ದು.
ನೋಡಿ, ರೂಮಿನವರನ್ನು ಕರೆದದ್ದು ಬೇರೆ, ಸಮಸ್ಯೆ ಇದ್ದಿದ್ರೆ ಜಾತ್ರೆ
ಹಾ.
ಯಾವ ಲಾಡ್ಜಿಗೆ ಬರಲಿಲ್ಲ, ಯಾವುದೇ ಇದು ಯಾವುದು ವ್ಯಾಪಾರ ಸಂಸ್ಥೆಗಳಿಗೆ ಬರಲಿಲ್ಲ. ಲೆಟರ್ ಕೊಡದೆ ಯಾರಾದ್ರೂ ಯಾವುದೇ ಸಂಸ್ಥೆಗಳಿಗೆ ಹೇಳಿಲ್ಲ ನಾನು, ವ್ಯಾಪಾರ ಸಂಸ್ಥೆಗಳು ಯಾರಿಗೂ ಕೊಟ್ಟಿಲ್ಲ.
ಮೀಟಿಂಗ್ ಹೋಗಿದ್ದೆ.
ಅಲ್ಲ ಹೇಳಿದ್ರೆ ಎಂತ ಗೊತ್ತುಂಟ, ಜನರಲ್ ಪಬ್ಲಿಕ್ ಅಂದ್ರೆ ಅಟ್ಲೀಸ್ಟ್ ಕರಿಬೇಕು, ಕರೆಯುವಂಥದ್ದು ಕರೀಲೇಬೇಕಲ್ವಾ. ಈಗ ನೋಡಿ, ಎರಡನೇ ದಿನ ನಮ್ಮನ್ನು ನೆಕ್ಸ್ಟ್ ಮೀಟಿಂಗ್ ಕರೆದ್ರು ಅವರು, ಈ ತರ ಸಮಸ್ಯೆ ಉಂಟು ಅವರಿಗೆ ಅಂದಾಜು ಆಯ್ತದು, ನಾವು ಕರೆದ್ರು ಎಲ್ಲರೂ, ನಾವು ಹೋಗಿದ್ದೆವು, ನಾವು ಹೋಗಿದ್ದೆವು, ಎಲ್ಲರೂ
ನೋಡಿ, ಎರಡನೇ ದಿನ ಕರೆದದ್ದು.
ಅಲ್ಲ, ರೂಮಿಂದ ಅದು ನಮಗೆ ಸಹ ವಿಷಯ ಗೊತ್ತುಂಟು.
ಹೋಗಿದ್ದೆವು.
ಅಂದ್ರೆ ಅವರಿಗೂ ಕೂಡ ಫ್ರೀ ಕೊಡ್ಲಿಕ್ಕೆ ಮತ್ತು ದುಡ್ಡು ಕೊಡುವವರಿಗೆ ಎಲ್ಲ ಲಾಡ್ಜಿನಿಂದ ದುಡ್ಡು ಕೊಟ್ಟು ತಗೊಳ್ಳುವಂತ ಆದದ್ದು ಸುರಿಗೆ.
ದೇವಸ್ಥಾನ.
ಹಾ, ದೇವಸ್ಥಾನಕ್ಕೆ ಎಂದು ಫ್ರೀ ಕೊಡ್ಲಿಕ್ಕಿಲ್ಲ ಯಾರಿಗೂ.
ಅಲ್ಲ, ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಆಕ್ಚುಲಿ ಬಂದಂತ ಡಿಗ್ನಿಟರೀಸ್ ಯಾರು ಬರ್ತಾರೆ, ಯಾರು ವಿ ಐ ಪಿಗಳನ್ನು ಕರ್ಕೊಳ್ತಾರೆ ಅವರನ್ನು, ಆಕ್ಚುಲಿ ಅವರಿಗೆ ಫ್ರೀ ಕೊಡುವಂಥದ್ದು ಅದು ದೊಡ್ಡ ತಪ್ಪೆ ಅಂತ ಹೇಳುದು ನಾನು.
ಅದೇ ಲಾಡ್ಜಿನವರಿಗೂ ದುಡ್ಡು ಕೊಡ್ಲಿಕ್ಕೆ ಉಂಟು.
ಅದೇ ಅಲ್ಲಿ ದೇವಸ್ಥಾನದ ಏನಾಗಿದೆ ಅಂದ್ರೆ,
ವಿ ಐ ಪಿಗಳಂತ
ಹೇಗೆ ನಿಯಂತ್ರಣ ಮಾಡ್ತೀರಿ?
ಸರ್, ಏಲಂಲೆ ಕೊಡ್ಲೇಬಾರ್ದು ಅಂತ ಆಗಿದೆ ಅಲ್ಲ.
ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳುದು.
ಕೊಡ್ಲೇಬಾರ್ದಂತಲ್ಲ, ನೀವು ಅದನ್ನು ಕಂಟ್ರೋಲ್ ಮಾಡ್ಬೇಕಲ್ಲ, ನೀವು ನಿಮ್ಮ ಅಧಿಕಾರ ಅಲ್ವಾ?
ಅಲ್ಲ ಸರ್, ಜಾತ್ರೆಲ್ಲೇ ಏಲಂಲೆ ಕೊಡ್ಲವಲ್ಲ.
ನೋಡಿ, ಏಲಮ್ಮನವ ನಿಮ್ಗೆ ಹೇಳಿ ತಗೊಳ್ತಾನ ಅವನು, ಅವ ಹಾಗೆ ಹೇಳಿ ತಗೊಳ್ಳುದಿಲ್ಲ.
ಅಲ್ಲ, ಏನು ವ್ಯಾಪಾರ ಮಾಡ್ತಾನೆ ಅಂತ ಹೇಳಿಕೊಂಡು ಹಾಗೆ ಏನು ಏನು ವ್ಯಾಪಾರ
ಹೌದು, ಹಾಗೆ ಅದನ್ನ
ಆ
ಮಾಡ್ತಾನೆ ಅಂತ ಹೇಳಿ ಗೊತ್ತಾಗುದಿಲ್ಲ ಅಂತ ಅವ್ರು ಹೇಳುದು.
ಅದನ್ನ ಕಂಟ್ರೋಲ್ ಮಾಡಬೇಕಂತಂದ್ರೆ ಈಗ ಮೂ- ಅದನ್ನ ಕಂಟ್ರೋಲ್ ಕಂಟ್ರೋಲ್ ಮಾಡೋ ಮೂರು ಜನರಿಗೆ ಅದರ ಜವಾಬ್ದಾರಿ ಬರ್ತದೆ.
ಆ ಅದು ಕಂಟ್ರೋಲ್ ಮಾಡುವ ಜವಾಬ್ದಾರಿ ನಿಮ್ದು. ಹಾ, ಪೊಲೀಸು, ಹಾ,
ಒಂದು ಸ್ಥಳೀಯ ಆಡಳಿತ, ಪಂಚಾಯತ್, ಇನ್ನೊಂದು ಜಾಗೆ ಕೊಟ್ಟ ದೇವಸ್ಥಾನ, ಇನ್ನೊಂದು ಕಾನೂನು ಪೊಲೀಸು.
ದೇವಸ್ಥಾನದವರ ಪೊಲೀಸ್. ಹಾ
ಈ ಮೂರು ಇದನ್ನು ಸೇರಿಸಿಕೊಂಡು ಅಂತದನ್ನು ನಿಯಂತ್ರಣ ಮಾಡುವ ಒಂದು.
ಹಾ, ಅದಕ್ಕೆ ನಾನು ಹೇಳಿದ್ದು ನೋಡಿ, ಅಂಥದ್ದಾದ್ರೆ ಅಂತದಾದ್ರೆ ನಾವು ಸಹ ವಿಡಿಯೋ ಮಾಡ್ತೇವೆ, ನೀವು
ಯಾರಿಂದ ಪರ್ಮಿಷನ್ ಇದ್ರೆ ಕೊಡಲ್ಲ ಅಂತ
ಇವಾಗ ಶಿವರಾಮರು ಹೇಳ್ತಾ ಇರೋದು ಕೊಡೋದಿಲ್ಲ ಅಂತ ಹೇಳಿದ್ದಾರೆ.
ಹೊಣೆಗಾರರ ಆಗ್ಬೇಕದು. ಹಾ
ಅವ್ರು ಕೊಡುವಾಗ ನಿಮ್ಮ ಹತ್ರ ಅದಕ್ಕೆ ಅಂತ ಹೇಳಿ ತಗೊಂಡಿದ್ದಾರಾ? ಇಲ್ಲಲ್ಲ.
ಅವ್ರು ಅಂತ ಹೇಳಿದ್ರೆ
ಹಾ ಇಂಥದ್ದು
ಒಂದು ವೇಳೆ
ಯಾವುದು
ಸುಮಾರು ಸರ್ತಿ ಆಗಿದೆ.
ಮಾಡಿದ್ರೆ ಮಾಡಿದ್ರೆ ಕಾನೂನು ಬಾಹಿರಾಗಿ ಮಾಡಿದ್ರೆ ಅಂತ.
ಅದೇನೋ ಇವತ್ತು ಬೆಳಿಗ್ಗೆ ಒಬ್ರು ಹೇಳಿದ್ರು, ಒಂದು ಸ್ವಲ್ಪವನ್ನು ಒಂದೂವರೆ ಲಕ್ಷಕ್ಕೆ ಒಬ್ಬ ತಗೊಂಡಿದ್ದಾರೆ, ತಗೊಂಡದವು ಕಡಿಮೆಗಂತೆ, ಅದನ್ನು ಸುಳ್ಯದವನಿಗೆ ಒಂದೂವರೆ ಲಕ್ಷಕ್ಕೆ ಮಾರಿದ್ದಾರೆ ಅಂತ ಸುದ್ದಿ ಇತ್ತು.
ಹಾ. ಹ್ಮ್.
ನೋಡಿ, ಅದನ್ನು ಹಿಡಿದ್ರೆ ಅದು ಹಿಡೀಬೇಕು. ಅದು ಅಂಥದ್ದೆಲ್ಲ ಡೋಂಗಿ ಮಾಡಿ ಇಲ್ಲಿ ದುಡ್ಡು ಮಾಡೋದು ಬೇಡ. ಅದು ಇದೆಲ್ಲ ಮನೋರಂಜನೆಗೆ ಇದ್ದದೆಲ್ಲ ಇರಲಿ, ಅದಕ್ಕೆ ನಮ್ಮ ಆಕ್ಷೇಪ ಇಲ್ಲ, ಅದು ನಿಮ್ಮ ನಿಮಗೆ ಬಿಟ್ಟ ವಿಷಯ. ಆದ್ರೆ ಆ ದುಡ್ಡು ಮಾಡುವಂಥದ್ದು, ಯುವಕರನ್ನೆಲ್ಲ ದಾರಿ ತಪ್ಪಿಸುವಂತ ವ್ಯವಸ್ಥೆ ಉಂಟಲ್ಲ, ಅದಕ್ಕೆ ಕಂಟ್ರೋಲ್ ಮಾಡೋದು ನಿಮ್ಮ ಪೂರ್ತಿ ಅಧಿಕಾರ. ಹೆಚ್ಚಲ್ರೆ ನೀವು ಫುಲ್ ಅಲರ್ಟ್ ಇಪ್ಪತ್ನಾಲ್ಕು ಗಂಟೆ ಇರಬೇಕು.
ಅದು ಅದು ಮಾಡ್ಬೋದು ಖಂಡಿತ.
ಕಾಪಾಡುವಂತ ಇದು ಪೊಲೀಸ್ ಠಾಣೆ ಇವರೆಲ್ಲ ಸೇರಿ ಅದನ್ನು ನಿಯಂತ್ರಣ ಮಾಡಬೇಕು ಕ್ಷೇತ್ರದಲ್ಲಿ.
ಪೊಲೀ ಪೊಲೀಸ್ ಠಾಣೆ, ಪೊಲೀಸ್ ಠಾಣೆ. ಹೌದು ಹೌದು ಖಂಡಿತ.
ಅದು ಕೂಡ
ನಾನು ಮೊನ್ನೆ ಧರ್ಮಸ್ಥಳ ಅದರಲ್ಲಿ ಹಾಕುದು ದುಡ್ಡು ಮಾಡುದು ಹದಿನಾರು ಕಡೆ ಇತ್ತು.
ಲೂಡೋ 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 ಅಲ್ಲ, ಲೂಡೋ.
ನಾನು ಕಣ್ಣಲ್ಲಿ ನೋಡಿದ್ದು ನಾನು. ಅಲ್ಲ, ನೋಡಲ್ಲ. ಈಗ ದುಡ್ಡು ಈಗ ಒಂದೊಂದು ಸ್ಟೆಪ್ಪಲ್ಲಿ ಇರಲಿ ಕಲರ್, ಎರಡು ನಂಬರ್, ಮೂರು ನಂಬರ್, ನಾಲ್ಕು ನಂಬರ್, ಐದು ನಂಬರ್, ಹಾಗೆ ಹದಿನಾರು ಕಡೆ ಇತ್ತು ಧರ್ಮಸ್ಥಳದಲ್ಲಿ. ನಾನು ಕಣ್ಣಲ್ಲಿ ನೋಡಿದವ.
ಹೇಗೆ ಗ್ಯಾಂಬ್ಲಿಂಗ್ ಮಾಡೋದು?
ಅಲ್ಲ, ಹೌದು, ನಾನು ನೋಡಿದವ.
ಅಲ್ಲ, ಈಗ ಬೇಡ, ನಮ್ಮ ಅಲ್ಲಿಗೆ ಆಗ್ಬೇಕು. ನಾವು ಮತ್ತೆ ಸಾರ್ವಜನಿಕರು ಪ್ರಶ್ನೆ ಮಾಡ್ತೇವೆ, ಆದ್ರೆ ಆ
ಅಲ್ಲ, ಅಂಗಡಿ ಹಾಕ್ಲಿಕ್ಕಿಲ್ವಾ? ಆ ತರದ ಅಂಗಡಿ ಹಾಕ್ಲಿಕ್ಕೆ ಬರ್ಲಿಲ್ವಾ?
ಆಗ್ಲಿಕ್ಕಿಲ್ಲ ಅಲ್ಲ, ಎಲ್ಲಿ ಹಾಕುದು?
ಅಲ್ಲ, ಅದ ಅದಕ್ಕೆ ಅವಕಾಶನೇ ಇಲ್ಲ ಅಂತ ಹೇಳಿಕೊಂಡು ಗ್ಯಾಮ್ಲಿಂಗಿಗೆ, ಓಪನ್ ಓಪನ್ ಗ್ಯಾಂಬ್ಲಿಂಗಿಗೆ.
ಆಗ್ಲಿಕ್ಕಿಲ್ಲ
ಅದೇ ಅವ್ರು ಗೊತ್ತಿಲ್ದಂಗ್ ಮಾಡಿದ್ರೆ ಅಂತ ಅವ್ರು ಕೇಳ್ತಿರೋದು ಈಗ.
ಹೌದು ಹೌದು ಹೌದು.
ಆ ತರ ಏನಾರು ಮಾಡಿದ್ರೆ ನೋಡೋಣ ನೋಡಿ.
ಮತ್ತೆ ಎಂತ ಗೊತ್ತುಂಟು ಸರ್, ಈಗ ಅವ್ರು ಹೇಳಿದಾಗೆ ಈಗ ನಿಮ್ಗೆ ಸಹ ಏನು ಗೊತ್ತಿರೋದಿಲ್ಲ ನೋಡಿ, ಕಾರಣ ಅವ್ರು ಹೇಳ್ತಾರೆ ಯಾವ್ದು ಅಂಗಡಿ ಮಾಡ್ತಾನೆ ಅಂತ ಹೇಳ್ಕೊಂಡು, ಅವ್ರ ಅಂಗಡಿ ಹಾಕಿದ ನಂತರ ನಿಮ್ಗೆ ಗೊತ್ತಾಗಬೇಕಷ್ಟೇ, ಅದ್ರ
ಹೇಳುದು
ಆ ತರದ ಏನಾರು ಬಂದ್ರೆ ಅವ್ರು ಸರಿ ಹೇಳ್ದಂಗೆ ಮುಂದೆ ನೋಡೋಣ.
ಮುಂದೆ ಗೊತ್ತಾಗ್ತದ.
ಸ್ಟೇಷನ್ಗೆ ಇದು ಮಾಡಿದ.
ಅದಕ್ಕೆ ನನ್ನೊಂದು ಸಲಹೆ ಅಂತೇಳಿ, ಈಗಾಗಲೇ ಅಂಗಡಿಯನ್ನ ಅವರು ಪರ್ಚೇಸ್ ಮಾಡಿಕೊಂಡಿದ್ದಾರೆ, ಜಾಗೆಯನ್ನ ಹಣ ಕೊಟ್ಟು ಪರ್ಚೇಸ್ ಮಾಡಿಕೊಂಡಿದ್ದಾರೆ.
ಹೇಳ್ಬೇಕು ಆಗ್ಲೇ.
ಈಗ ನಾಳೆ ದಿವಸನೇ ಏನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಆಡಳಿತ ಇರ್ಬೋದು, ದೇವಸ್ಥಾನ ಇರ್ಬೋದು, ಈ ಒಂದು ಪ್ರೆಸ್ ಮೀಟ್ ಮಾಡೋದರ ಮೂಲಕ ಅವರಿಗೆ ಗಮನಕ್ಕೆ ತರೋದು ಒಳ್ಳೇದು.
ಗಮ ಗಮನಕ್ಕೆ ತರೋದು ಉತ್ತಮ, ಬೆಸ್ಟ್.
ಬಟ್ ಅದು ಈಗ ಅಂಗಡಿ ಕೊಡುವಾಗಲೇ ಇರ್ಬೋದು, ಇರೋದಕ್ಕೆ ಅವಕಾಶಗಳಿಲ್ಲ ಅಂತ
ಅಲ್ಲ. ಅದು ದೇವಸ್ಥಾನದ ಏಳಾಮಲ್ಲಿ ಶರತ್ತುಂಟು, ಕಾನೂನು ಬಾಹಿರ
ಹೇಳಿ ಹೇಳಿ ಹೇಳಿ.
ಹೇಳುವ.
ಯಾವುದೇ ಚಟುವಟಿಕೆಗಳನ್ನು ನಡೆಸಬಾರ್ದು ಅಂತ ಉಂಟು, ಅದು ಸಾಕು.
ಹಾ, ಅದು
ಹೋಗಿ ಹೋಗಿ
ನೀವು ಅದು ಹೋಗಿ ಚೆಕ್ ಮಾಡಿ ಕೇಸ್ ದಾಖಲಿಸಿ, ಯಾಕೆ ಆಗುದಿಲ್ಲ?
ಮೊದಲೇ
ಅವರೇ
ಅಲ್ಲ, ಪ್ರೆಸ್ ಮೀಟ್ ಮಾಡ್ಬೇಕು.
ಸರ್, ಇದು ಗ್ಯಾಮ್ಲಿಂಗ್ ಮಾಡುವ
ಮತ್ತೆ ಇನ್ನೊಂದು, ಧರ್ಮಸ್ಥಳದಿಂದ ಬಂದವರು ಅಂಗಡಿ ಹಾಕಿದ್ದಾರೆ, ನೀವು ಹೇಳುದು ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಜಾಗ ಉಂಟು ಇವತ್ತು ಹೋಗಿ ನೋಡಿ ಈಗ
ಎಲ್ಲಿ?
ನೋಡಿ ಸರ್, ಅದು ಎಷ್ಟು
ಎಲ್ಲ ಜಂಕ್ಷನ್ ಅಲ್ಲಿ.
ಆ ಪಾರ್ಕ್ ಜಂಕ್ಷನ್ ಅಲ್ಲಿ.
ಈಗ ಅವ್ರು ಪ್ರತಿ ವರ್ಷ ಬರ್ತಾರೆ, ಅವರನ್ನು ನಾವು ಎದುರಿಸಿ ಆಚೆ ಹಾಕ್ಸುದು ಅಲ್ಲ.
ಹೌದು,
ಅವರ ಈಗ ಇನ್ನು ಬಾಕಿ ಇದ್ದ ಎಲ್ಲರೂ ತಂದಾಕ್ತಾರೆ, ಎಂತ ಮಾಡ್ತೀರಿ ನೀವು?
ಇಲ್ಲ ಸರ್, ಹೌದು.
ಈಗ ಅದು ಅಲ್ಲಿ ಉಸ್ತುವಾರಿ ನಾಗೇಶ್ವರಿ ಇದ್ದಾರೆ, ಅವರಿಗೆ ತೆಗಿಸ್ಲಿಕ್ಕೆ ಆಗುದಿಲ್ಲ. ಅದು ತಾವು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದೀರಿ ಇಬ್ಬರು ಅಲ್ಲ. ಹೇಳುದು, ಮೈನ್ ರೋಡ್ ಜಂಕ್ಷನ್ ಅಲ್ಲಿ ಗ್ಯಾಸ್ ಇಟ್ಟು ಚಾ ಮಾಡುವಂಥದ್ದು, ಮತ್ತೆ ಅಲ್ಲೇ ಉಗುಳಿ ಆ ಒಂದು ಪ್ರದೇಶವನ್ನು ಅತ್ಯಂತ ಗಲೀಜು ಮಾಡುವಂಥ ಪ್ರದೇಶವನ್ನು ನಾವು ಮೊನ್ನೆ ದೇವಸ್ಥಾನದ ಮೀಟಿಂಗ್ ಅಲ್ಲಿ ಕೂಡ ಹೇಳಿದ್ದೇವೆ. ನೋಡಿ, ಇದು ಕ್ರಮವೇ ತಗೊಳ್ಳೋದಿಲ್ಲ ಅಂತ ಹೇಳಿ ಈಗ ನೀವು ಮಾಡ್ಲಿಕ್ಕೆ ಬಿಡಿ, ಅದು ನಿಮಗೆ ಬಿಟ್ಟ ವಿಷಯ. ಆದ್ರೆ ಆ ಗಲೀಜು ಮಾಡಿ ಅದು ಆ ನೊಣೋತ್ಪಾದನೆ ಆಗಿ ಸಮಸ್ಯೆ ಆದರೆ ಯಾರು ಹೊಣೆ?
ನೀವು ನೋಡಿ, ಇವತ್ತು ಸಂಜೆ ಬೇಕಿದ್ರೆ ಬಂದು ನೋಡಿ, ತೋರಿಸ್ತೇನೆ ನಾನು ಎಷ್ಟು ಕಡೆ ಉಂಟು ಅಂತ.
ಸಾಯಂಕಾಲ ಸಾಕು, ಬೆಳಿಗ್ಗೆ ಬೆಳಿಗ್ಗೆ ಸಾಕು.
ನೀವು ಸ್ವಲ್ಪ ಶುಚಿತ್ವಕ್ಕೆ ಆದ್ಯತೆ ಕೊಡಿ.
ಅಲ್ಲಿ ಹೌದು.
ನೀವು ಅಂಗಡಿ ಮಾಡೋದನ್ನು ಬೆ- ಹಾಕುವುದು ಬಿಡುವುದು ನಿಮಗೆ ಬಿಟ್ಟದ್ದು, ಅದು ನಾವು ಮಾತಾಡುವುದಿಲ್ಲ.
ಅಲ್ಲಿ ಆ ಇದ್ರಲ್ಲಿ ಅವ್ರು ಅಲ್ಲೇ ಕೈ ಅಲ್ಲೇ ಪೈಪ್ ಯಾವುದು ಅಲ್ಲಿ ಅವ್ರು ಟೀ ಟೀ ಕಾಫಿ ಎಲ್ಲ ಈವ್ನಿಂಗ್ ಜನ ಮಾಡ್ತಾರೆ ಅಲ್ಲೇ ಸರ್ಕಲ್ ಅಲ್ಲಿ.
ಹಾ. ಹೌದು, ಮೊನ್ನೆ.
ಕ್ಷೇತ್ರದ ಚಂಪಾಷಷ್ಠಿ ಮಹೋತ್ಸವದ ಪ್ರಯುಕ್ತ ಈ ದಿವಸ ಪಂಚಾಯತ್ ವತಿಯಿಂದ ಈ ಒಂದು ಜಾತ್ರಾ ಸಮಯದಲ್ಲಿ ಒಂದು ಸ್ವಚ್ಛತೆಯ ಬಗ್ಗೆ ಕರೆದಿರ್ತಕ್ಕಂಥ ಈ ಒಂದು ಸಭೆಗೆ ಆಗಮಿಸಿದ ಎಲ್ಲ ವರ್ತಕ ವರ್ತಕ ಮಿತ್ರರೇ ಹಾಗೂ ಈ ಭಾಗದ ಸುಬ್ರಹ್ಮಣ್ಯದ ಬಂಧು ಮಿತ್ರರೇ, ಬಹುಶಃ ನಾವೇ ಎಲ್ಲರೂ ಕೂಡ ಇದ್ದು ನಮ್ಮ ನಮ್ಮ ಸ್ವಚ್ಛತೆ ನಾವು ಮಾಡಿಕೊಂಡ್ರೆ ಇಂಥ ಸಭೆಯನ್ನು ಕರೆಯುವ ಅಗತ್ಯತೆ ಇಲ್ಲ ಅಂತ ನನ್ನ ಅನಿಸಿಕೆ. ಆದರೆ ಇವತ್ತು ಒಂದಷ್ಟು ಇದು ಬಹಳ ಮುಂಚಿತವಾಗಿ ಈ ಒಂದು ಸಭೆಯನ್ನು ಕರಿಬೇಕಿತ್ತು, ಎಲ್ಲರನ್ನ ಒಟ್ಟಿಗೆ ಸೇರಿಕೊಂಡು. ಬಹುಶಃ ಇಲ್ಲಿ ಬೆರಳೆಣಿಕೆಯ ವರ್ತಕರು ಮಾತ್ರ ಕಾಣ್ತಾ ಇದ್ದಾರೆ. ಆದರೆ ಆದರೆ ಕೂಡ ನಮಗೆ ಒಂದಷ್ಟು ಧೈರ್ಯ ಇದೆ, ಯಾಕಂದರೆ ನಮ್ಮದೇ ಕ್ಷೇತ್ರದ ಜಾತ್ರೆ. ಆದ ಕಾರಣ ನಾವೆಲ್ಲರೂ ಸ್ವಚ್ಛತೆಯನ್ನು ಬಹಳ ಮುಖ್ಯವಾಗಿ ಮನದಟ್ಟು ಮಾಡಿಕೊಂಡು ಇಲ್ಲಿಗೆ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅದರ ಜೊತೆಗೆ ನಮ್ಮ ಕ್ಷೇತ್ರಕ್ಕೆ ಬಹಳಷ್ಟು ದೂರ ದೂರದಿಂದ ಭಕ್ತಾದಿಗಳು ಆಗಮಿಸ್ತಾರೆ. ಈ ಜಾತ್ರಾ ಸಮಯದಲ್ಲಿ ಬಹಳಷ್ಟು ಮಂದಿ ಅವರನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ನಾವು ಬರಮಾಡಿಕೊಂಡು ಅವರಿಗೆ ಒಳ್ಳೆಯ ರೀತಿಯ ಒಂದು ಆತಿಥ್ಯವನ್ನು ಕೊಟ್ಟುಕೊಂಡು ನಮ್ಮ ಕ್ಷೇತ್ರದ ಈ ಒಂದು ಜಾತ್ರೆಯ ಹೆಸರನ್ನ ಬಹಳ ಒಳ್ಳೆಯ ರೀತಿಯಲ್ಲಿ ಉಳಿಸಿಕೊಳ್ಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಇವತ್ತು ನಾವು ಸಭೆಯನ್ನು ಕರೆದು ಬಹಳಷ್ಟು ಅರ್ಥಪೂರ್ಣವಾಗಿ ಚರ್ಚೆಯನ್ನು ಮಾಡಿದ್ದೇವೆ. ಆದ ಕಾರಣ ಮುಂದೆ ಕೂಡ ಇಂಥ ಒಂದು ಅರ್ಥಪೂರ್ಣ ಚರ್ಚೆ ನಡಿಬೇಕು. ಹಾಗೇನೆ ಆ ಒಳ್ಳೆಯ ರೀತಿಯಲ್ಲಿ ಜಾತ್ರೆ ನಡೆಸೋಕೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕು ಅಂತ ಕೇಳಿಕೊಳ್ತಾ, ಸ್ಥಳೀಯ ಆಡಳಿತಕ್ಕೆ ಇವತ್ತು ಸ್ಥಳೀಯ ಆಡಳಿತಕ್ಕೆ ಬಹಳಷ್ಟು ಜವಾಬ್ದಾರಿ ಇದೆ. ಈ ಜಾತ್ರಾ ಸಮಯದಲ್ಲಿ ಬಹಳಷ್ಟು ಜವಾಬ್ದಾರಿ ಇದೆ. ಈ ಸ್ಥಳೀಯ ಆಡಳಿತದ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸಿ ಈ ಚಂಪಾಷಷ್ಠಿ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಒಳ್ಳೆಯ ರೀತಿಯಲ್ಲಿ ನಾವು ನಡೆಸುವರೆ ನಮಗೆಲ್ಲರಿಗೂ ನಮಗೆಲ್ಲ ತಾವುಗಳು ಸಹಕಾರ ನೀಡಬೇಕು ಅಂತ ಈ ಮೂಲಕ ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ನಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು.
ಕ್ಷೇತ್ರ ಸುಬ್ರಹ್ಮಣ್ಯ ಚಂಪಾಷಷ್ಠಿ ಪ್ರಯುಕ್ತ ನಮ್ಮ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆ ಮತ್ತು ಮತ್ತು ಲಾಡ್ಜ್ಗಳ ಸುರಕ್ಷತೆ ಮತ್ತು ಊರಿನ ಒಂದು ಗಣನೀಯವಾಗಿ ನಾಯಿಗಳ ಸಂಖ್ಯೆ ಮತ್ತು ದನಗಳ ಒಂದು ಅಡ್ಡಾಡಿ ಬೀಡಾಡಿ ದನಗಳ ಸಂಖ್ಯೆ ಜಾಸ್ತಿ ಆಗಿದೆ. ಅದರ ರೀತಿಯಾಗಿ ನಾವು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಮ್ಮ ಪಂಚಾಯತಿಯಿಂದ ಎಲ್ಲ ಗ್ರಾಮಸ್ಥರ ಪರವಾಗಿ ತೀರ್ಮಾನ ಮಾಡಿದ್ದೇವೆ. ಹಾಗೂ ಸ್ವಚ್ಛತೆ ನಮ್ಮ ಆದ್ಯತೆ ಆಗಿರಲಿ. ಸುಬ್ರಹ್ಮಣ್ಯ ಬರುವ ಕ್ಷೇತ್ರ ಭಕ್ತಾದಿಗಳಿಗೆ ಎಲ್ಲರಿಗೂ ಒಂದು ಅನುಕೂಲತೆಗಳು ಮತ್ತು ಎಲ್ರಿಗೂ ಒಂದು ವ್ಯವಸ್ಥಿತವಾಗಿ ದರ್ಶನ ಮತ್ತು ಎಲ್ಲ ವ್ಯವಸ್ಥಿತವಾಗಿ ಆಗಲಿ ಅಂತೇಳಿ ನಾನು ಸುಬ್ರಹ್ಮಣ್ಯ ದೇವಸ್ಥಾನದ ಪರವಾಗಿ ಮತ್ತು ಗ್ರಾಮ ಪಂಚಾಯಿತಿಯ ಒಂದು ಪರವಾಗಿ ಕೋರಿಕೊಳ್ತಿದ್ದೆ.
ಅಂತ ನಾವು ತೀರ್ಮಾನ ಮಾಡ್ತಿದ್ದೇವೆ. ಬಟ್ ಸಂತಾನ ಹರಣ ಒಂದು ವ್ಯವಸ್ಥೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೇವೆ. ಬಟ್ ಈ ಟೈಮಲ್ಲಿ ಆಗುದಿಲ್ಲ. ಆದರೂ ಒಂದು ಕೇರಳದ ಒಂದು ನಾಯಿಯನ್ನು ಸಂಹಾರ ಮಾಡಬಾರ್ದು ಅಂತ ಹೇಳಿಕೊಂಡು ಕಾನೂನಿದೆ. ಆ ಕಾನೂನುಬದ್ಧವಾಗಿ ಆ ನಾಯಿಗಳನ್ನು ಒಂದು ಬೇರೆ ಕಡೆ ಬೇರೆ ಕಡೆ ಅದನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಒಂದು ಕ್ರಮ ಒಂದು ವಹಿಸ್ಕೊಳ್ಳಿಕ್ಕೆ ನಾವು ಮುತುವರ್ಜಿಯಲ್ಲಿ ಇದ್ದೇವೆ. ಬಟ್ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಸಾಧ್ಯ ಆಗಿ ನಾವು ನೋಡಿಕೊಳ್ತೇವೆ ಅಂತೇಳಿ ಭರವಸೆ ಕೊಡ್ತೇವೆ. ಅದನ್ನು ನಾವು ಗೋವುಗಳ ಬಗ್ಗೆ ಮೊನ್ನೆ ಮಾತಾಡಿ, ಅದಕ್ಕಿಂತ ಮುಂಚೆ ಎಪ್ಪತ್ತೊಂಬತ್ತು ದನ ದನ ಬೀಡಾಡಿ ದನಗಳನ್ನು ನಾವು ಕೊಯ್ಲ ಇದಕ್ಕೆ ಬಿಟ್ಟಿದ್ದೆವು ಒಂದು ಒಂದು ವರ್ಷ ಹಿಂದೆ. ಈಗ ವಾಪಸ್ ಎಲ್ಲ ಬೀಡಾಡಿ ದನಗಳನ್ನು ಬೇರೆ ಬೇರೆ ಕಡೆಯಿಂದ ತಂದು ಸುಬ್ರಹ್ಮಣ್ಯಕ್ಕೆ ಬಿಡುವ ಒಂದು ಕ್ರಮ ಆಗ್ತಾ ಇದೆ. ಆ ಕ್ರಮಕ್ಕೆ ಬದ್ಧವಾಗಿ ಈಗ ಬೀಡಾಡಿ ದನಗಳನ್ನು ನಾವೊಂದು ಕೊಯ್ಲದಲ್ಲಿ ಮಾತಾಡಿ ಆಗಿದೆ. ಒಂದು ಎಂಟತ್ತು ದನಗಳಿಗೆ ಅವಕಾಶ ಇದೆ ಅಂತ ಹೇಳಿದರೆ ಅಲ್ಲಿ ಸಹ ಹುಲ್ಲಿನ ಸಮಸ್ಯೆ ಮತ್ತು ಅಲ್ಲಿಯ ವ್ಯವಸ್ಥೆಗಳ ಬಗ್ಗೆ ಸಹ ಅಲ್ಲಿ ತುಂಬ ದನಗಳು ತುಂಬೋಗಿದೆ ಅಂತ ತಿಳ್ಕೊಂಡು ನಾವು ಯಾವುದಾದ್ರೂ ಹೆಚ್ಚಿನ ಬುದ್ಧಿವಂತ ದನಗಳನ್ನು ಅಥವಾ ಎತ್ತುಗಳನ್ನು ಒಂದು ಕರ್ಕೊಂಡು ಹೋಗುವ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಪಂಚಾಯತಿ ವತಿಯಿಂದ ತೀರ್ಮಾನ ಮಾಡಲಾಗಿದೆ. ಸಾರ್ವಜನಿಕರಿಗೆ ಸ್ವಚ್ಛತೆ, ಸಾರ್ವಜನಿಕರು ನಾನೇ ಆಗಲಿ ಯಾರೇ ಆಗಲಿ ಅವರವರ ಸ್ವಚ್ಛತೆಯನ್ನು ಅವರವರೇ ಮಾಡಬೇಕು. ಆ ಸ್ವಚ್ಛತೆಯ ನರೇಂದ್ರ ಮೋದಿಯವರ ಆಶಯದಂತೆ ಪ್ರತಿಯೊಂದು ವ್ಯಕ್ತಿಗಳು ಪ್ರತಿಯೊಂದು ಮನೆಯಲ್ಲೂ ಸ್ವಚ್ಛತೆಯನ್ನು ಅವರು ಮಾಡಿಕೊಂಡ್ರೆ ಸ್ವಚ್ಛತೆ ಕಂಪ್ಲಿ ಸಂಪೂರ್ಣವಾಗಿ ನಿರ್ಮೂಲ ಆಗ್ತದೆ. ಆದರೂ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನದ ವತಿ ಮತ್ತು ಗ್ರಾಮ ಪಂಚಾಯತ್ ಸಹಕಾರದೊಂದಿಗೆ ಸ್ವಚ್ಛತೆಯನ್ನು ನಾವು ಚಂದವಾಗಿ ಮಾಡಬೇಕು ಅಂತ ತಿಳ್ಕೊಂಡಿದ್ದೇವೆ, ಮಾಡ್ತಾ ಇದ್ದೆವು ಕೂಡ. ಈಗಲೂ ಕೂಡ ಸ್ವಚ್ಛತೆಯ ಬಗ್ಗೆ ಇಪ್ಪತ್ತ ಎಂಟು ಜನ ಜನರಿದ್ದಾರೆ, ಅವರ ಮುಖಾಂತರ ಸ್ವಚ್ಛತೆ ಕಾಪಾಡಿದ್ದೇವೆ. ಮತ್ತು ಊರಿನವರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮತ್ತು ಅವರೆಲ್ಲ ಸಂಘ ಸಹಕಾರಗಳೊಟ್ಟಿಗೆ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಪಂಚಾಯತ್ ಕೂಡ ಸೇರಿಕೊಂಡು ಸ್ವಚ್ಛತೆಯನ್ನು ಕಂಪ್ಲೀಟ್ ಸ್ವಚ್ಛತೆ ಮಾಡುವ ಒಂದು ಭರವಸೆ ನಮ್ಮ ಹತ್ರ ಇದೆ ಸರ್.